Sirimana ವೀಕ್ಷಕ ಬಂಧುಗಳೇ ನಮಸ್ಕಾರ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಸ್ನೇಹಿತರಾದ ಶ್ರೀಯುತ ಸಗನೇಗೌಡರು ಮತ್ತು ಅವರ ಧರ್ಮಪತ್ನಿ ಸವಿತಾ ಇವರ ತೋಟವನ್ನು ನೋಡಲಿಕ್ಕೆ ಅವರು ಬಹಳ ಸಾರಿ ಕರೆದಿದ್ದರು. ಇವತ್ತು ಅದಕ್ಕೆ ಯೋಗ ಕೂಡಿ ಬಂದಿದೆ ಸ್ನೇಹಿತರೆ. ಇವತ್ತು ಅವ್ರ ತೋಟ ನೋಡಲಿಕ್ಕೆ ನಾನು ಹೋಗ್ತಾ ಇದ್ದೇನೆ. ನೀವು ಕೂಡ ನನ್ನ ಜೊತೆ ಅವ್ರ ತೋಟ ವೀಕ್ಷಣೆ ಮಾಡೋಣ ಬನ್ನಿ. ಅಲ್ಲದೆ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲನ್ನು ದಯಮಾಡಿ ತಾವು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಆ ಕಾಫಿ ತೋಟವನ್ನು ನೋಡೋಣ ಬನ್ನಿ. ಹಾಂ ಗೌಡ್ರೆ ನಮಸ್ಕಾರ.
ನಮ್ಮದು ನಮಸ್ಕಾರ ಸರ್.
ನಿಮ್ಮ ತೋಟ ನೋಡ್ಲಿಕ್ಕೆ ಬಂದಿದ್ದೀವಿ.
ಹೌದು,
ದಯಮಾಡಿ ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಸಗನೇಗೌಡ ಅಂತ, ನಾನು ರಿಟೈರ್ಡ್ ಮಾಸ್ಟ್ರು. ಈ ಮನೆ ನಮ್ಮ ಅಪ್ಪ ಕೊಟ್ಟಿದ್ದ ಜಾಗದಲ್ಲಿ ಒಂದು ಸ್ವಲ್ಪ ಕಾಫಿ ಗಿಡ, ಮಾವಿನ ಗಿಡ, ಅಡಿಕೆ ಗಿಡ ಎಲ್ಲ ಬೆಳೀತಾ ಇದ್ದೀವಿ.
ಇದು ಜಾಗ ಯಾವ ಊರು ಮಿಸ್ಟ್ರೆ?
ಈ ಮಳಲೂರು.
ಮಳಲೂರು, ಚಿಕ್ಕಮಗಳೂರು ಹತ್ರ ಮಳಲೂರು.
ಮಳಲೂರು, ಚಿಕ್ಕಮಗಳೂರು ತಾಲೂಕು ಮಳಲೂರು. ಅಲ್ಲ, ಚಿಕ್ಕಮಗಳೂರು ತಾಲೂಕು ಮಳಲೂರು, ಅಂಬಳೆ ಹೋಬಳಿ.
ಚಿಕ್ಕಮಗಳೂರು ತಾಲೂಕು. ಹಾಂ ಹಾಂ ಹಾಂ. ಎಷ್ಟು ಎಕರೆ ಇದೆ ಗೌಡ್ರಿ ಇದು?
ಇದು ನಮ್ಮದು 5 ಎಕರೆ ಇದೆ ಸರ್.
ಹಾಂ, ಏನೇನು ಬೆಳೆದಿದ್ದೀರಿ?
ಮಾವಿನ, ಕಾಫಿ, ಮೆಣಸು, ಮಾವಿನ ಗಿಡ, ಮತ್ತು ಈಗ ಒಂದು ಸ್ವಲ್ಪ ಅಡಿಕೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಇದು ಮಾವಿನ ಗಿಡ ಯಾಕೆ ಇದರ ಮೇಲೆ ಬಳ್ಳಿ ಎಲ್ಲ ಹಬ್ಬಿ ಇದಾಗ್ಬಿಟ್ಟಿದೆ?
ಅವೆಲ್ಲ ಕ್ಲೀನ್ ಮಾಡ್ಸೋದು ಬೇಸಿಗೆಲಿ ಸರ್. ಅದು ಮಳೆಗಾಲ ಅಲ್ಲ ನಮ್ಮ ಕಡೆ, ಮಳೆ ಜಾಸ್ತಿ ಬಂದಾಗ ಹತ್ಕೊಬಿಡುತ್ತೆ.
ಹಾಂ ಹಾಂ ಹಾಂ
ಮಳೆಲಿ ಎಷ್ಟು ಕೆಲಸ ಮಾಡಿದ್ರು ಮತ್ತೆ ಬರ್ತಾ ಇರುತ್ತೆ.
ಹಾಂ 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 ಹಾಂ.
ಹಾಗಾಗಿ ಒಂದು ಸ್ವಲ್ಪ ಬೇಸಿಗೆ ಬಿಟ್ಟು ಜನವರಿಲೆಲ್ಲ ಕ್ಲೀನ್ ಮಾಡ್ತೀವಿ.
ಮಾವಿನ ಗಿಡ ತುಂಬ ಇದಾವೆ. ಎಷ್ಟಿದಾವೆ ರೀ ಗೌಡ್ರು?
200 ಇದಾವೆ ಸರ್.
200 ಮಾವಿನ ಗಿಡ.
ಹಾಂ ಹಾಂ, 200 ಇದಾವೆ.
ಇದು ಎಷ್ಟು ಎಕರೆ ಅಂದ್ರಿ?
5.
5 ಎಕರೆ. ಅಯ್ಯೋ ಅಯ್ಯೋ.
ಕಾಫಿ ಸರ್.
ಈ ಕಡೆ ರೋಡ್ ಆಚೆಗೆ Sai Angels college main road ಪಕ್ಕದಲ್ಲಿ.
road ಅಲ್ಲಿ main road sir, ಅದು ಮೂಡಿಗೆರೆಗೆ ಹೋಗೋದು
ಅಯ್ಯೋ ಅಯ್ಯೋ, ಕಾಫಿ ಗಿಡ ಎಷ್ಟು ಚೆನ್ನಾಗಿದೆ ರೀ, ಸೂಪರಾಗಿ.
<laughs> ನೋಡಿ.
ಅಯ್ಯೋ ಅಯ್ಯೋ, ತುಂಬ ಚೆನ್ನಾಗಿದೆ ಗೌಡ್ರಿ.
ಚೆನ್ನಾಗಿ ಹಂಗೆ ಸರ್ ಬೆಳೆಯೋದು ಸರ್. ನೀವೊಂದು ಸ್ವಲ್ಪ ಜನ ಬರಲ್ಲ ಸರ್,
ಸ್ವಲ್ಪ ಅಲ್ಲಿ ಆ ಗಿಡದ ಒಂದು ಹಾಂ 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 ಹಾಂ.
ಜನ ಬರಲ್ಲ ಸರ್. ನೋಡಿ ಈಗ ಮಳೆ ಇಲ್ದಾನೆ ಈಗೆಲ್ಲ ಹಿಂಗೆ ಬಂದಿದೆ ನೋಡಿ ಸರ್.
ಏ, ತುಂಬ ಅದ್ಭುತವಾಗಿ ಬಂದಿದೆ ಬಿಡ್ರಿ.
ನಾವೇ ಕೆಲಸ ಮಾಡೋದಲ್ಲ ಸರ್, ಇನ್ನೆಂತ ಮಾಡ್ತೀರಾ?
ಹಾಂ ಹಾಂ ಹಾಂ
ಹಿಂಗೆ ಸಹ ಬಂದಾಗೆಲ್ಲ ಒಂದೊಂದು ಗಿಡ ನೋಡಿ ಇದು ಹೋಗೇ ಬಿಡ್ತಿದ್ದು.
ಹಾಂ ಹಾಂ.
ಅದು ವೇಸ್ಟ್ ಗಿಡ, ಅದು ಹುಳ ಅದು ಇಲ್ಲಿ ತನಕ ನಾವು ಹುಳ ಹೊಡೆದು ಬಿಟ್ಟಿದೆ.
ಈ ಗಿಡ ಹೋಗ್ಲಿಕ್ಕ ಹುಳನಾ?
ಇಲ್ಲಿ ತನಕ ಮೇಲಿಂದ ಹೋಗ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದೆ.
ಹಾಂ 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 ಹಾಂ.
ಇಲ್ಲಿ ಮುರ್ದಾಕದು ನಾವು.
ಓಹೋ, ಮುರಿದಾಕಿರ್ ಚಿಗುರುತ್ತಾ?
ಮುರ್ದಾಕಿಲ್ಲ, ಅಲ್ಲಿ ಕಡ್ದಾಕದು. ಇಲ್ಲಿಂದ ಹಸು ಇದೆಯಲ್ಲ, ಇಲ್ಲಿ ತನಕ ಇಲ್ಲಿ ಕಡಿಯೋದ ಮತ್ತೆ ಚಿಗುರುತ್ತೆ.
ಅಲ್ಲಿಂದ ಚಿಗುರುತ್ತೆ.
ಇಲ್ಲ ಹೋಗ್ತಾವೆ ಕೆಲವು ಎಲ್ಲ ಗಡ್ಡೆ ನೋಡಿ, ಇಲ್ಲೆಲ್ಲ ಹೋಗಿದಾವೆ.
ಹಾಂ ಹಾಂ, ಸರಿ ಸರಿ.
ಗಿಡ ಹಾಕಿದ್ವಿ.
ಕಾಫಿ ಹಣ್ಣು
ಹಾಂ,
ಈಗ ಹಣ್ಣು ಚೆನ್ನಾಗಿ ಇದೆಲ್ಲ ಕೊಯ್ಲಿಗೆ ಬರೋದು ಯಾವಾಗ?
ಕೊಯ್ತಾ ಇದ್ದಾರೆ ಸರ್ ಎಲ್ಲ ನೋಡಿ. ಈಗ ನಮ್ಮ ಅಣ್ಣನ ಮನೇಲಿ ಅಲ್ಲಿ ಕುಯ್ತಾರೆ ನೋಡಿ,
ಹಾಂ ಹಾಂ
ಎಲ್ಲ ಕುಯ್ದಾಯ್ತು ಅವ್ರ ಅಣ್ಣಂದೆಲ್ಲ.
ಹಾಂ.
ಕಾಫಿ ಎಲ್ಲ ಬೇರೆ ಮಾಡಿದ್ದಾರೆ
ಹ್ಞೂ.
ನೋಡಿ ಸರ್, ಹೆಂಗ್ ಬಿದ್ದಿದೆ ಅಂತ.
ಓ
ಎಲ್ಲ ಕುಯ್ದಾರೆ ಒಂದು ರೌಂಡು.
ಹಾಂ, ಒಂದು ರೌಂಡ್ ಕೊಯ್ದಿದೆ, ಕೊಯ್ಲಾಗಿದೆ.
ಕುಯ್ದು ಆಗೋಯ್ತು ಒಂದು ರೌಂಡ್.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿ ಬಿಟ್ಟಿದೆ ಅಲ್ರಿ ಗೌಡ್ರೆ.
ಹಾಂ,
ಇಲ್ಲಿ ಓಡಾಡೋಕ್ಕೆ ದಾರಿ ಬಿಟ್ಕೊಂಡಿದ್ದೀರಿ.
ಇದು ನಮ್ಮದೇ ಜಾಗ, ಅದು ಅಣ್ಣಗೆ ಅಲ್ಲಿಂದ ಆ ಕಡೆ ಈ ರೋಡಿಂದ ಈಚೆ ನಮ್ಮದು.
ಈ ಕಡೆಗೆ ಅಣ್ಣಾರ್ಧ ಇದು. ಹಾಂ ಹಾಂ
ತುಂಬ ಗಿಡ ಇದ್ದು ಸರ್.
ಹಾಂ. ಇದು ಕಾಫಿ ಬೇಳೆ.
ಕಾಫಿ ಹಣ್ಣು ಕುಯ್ದು ಅದರಲ್ಲಿ ಇದು ಮಾಡೋದು.
ಹಾಂ, ಇಲ್ಲಿ ನೋಡ್ರಿ, ಇದು ಪ್ರೋಸೆಸ್ ಏನು ಮಾಡಿದ್ರಿ ಹೇಳ್ರಿ?
ಹಣ್ಣು ಕುಯ್ದುಬಿಟ್ಟು ಆ ಮಿಷಿನಲ್ಲಿ ಹಾಕ್ಬಿಟ್ಟು ನೀರು ಬಿಡೋದು, ಸಿಪ್ಪೆ ಎಲ್ಲ ಸುಲ್ಕೊಳುತ್ತೆ, ಬೀಜ ಇಲ್ಲಿ ಈ ಕಡೆ ಬರುತ್ತೆ.
ಹಾಂ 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 ಹಾಂ. ಇದೆಯಾ?
ಹೌದು, ಆನಂದ ಅದು ಕಾಫಿ ಎಲ್ಲ ಇಡಕ್ಕೆ.
ಹಾಂ ಹಾಂ. ಕಾಫಿ ಎಲ್ಲ ಇಡ್ಲಿಕ್ಕೆ ಶೆಡ್ ಮಾಡಿದ್ದೀರಿ ಇಲ್ಲಿ ಕೊಯ್ಲಾದಾಗ.
ಹ್ಞೂ ಹಾಂ,
ಹಾಂ ಹಾಂ. ಗೌಡ್ರಿ, ಇದು ಅಡಿಕೆ ಎಷ್ಟು ವರ್ಷದ್ದು?
3 ವರ್ಷ ಸರ್.
3 ವರ್ಷ ಆಯಿತು.
ಹ್ಞೂ, 3 ವರ್ಷ ಆಯ್ತು.
ಏನೇನು ಕೊಟ್ಟಿದ್ದೀರಿ ಇದು ಅಡಿಕೆಗೆ?
ಇದಕ್ಕೆಲ್ಲ ಬೇರೆ ಮಣ್ಣು, ಕೊಟ್ಟಿಗೆ ಗೊಬ್ಬರ, ಮಣ್ಣು ಎಲ್ಲ ಹಾಕ್ಸಿದ್ದೆ.
ಹಾಂ ಹಾಂ
ಆಮೇಲೆ ಕಾಂಪ್ಲೆಕ್ಸು ಗೊಬ್ಬರ ಹಾಕಿದ್ವಿ,
ಹಾಂ. ಈಗ ಈ ಸಾವಯವ ಪದ್ಧತಿಯಲ್ಲೂ ಹಾಕಿದಿರಿ, ಕೆಮಿಕಲ್ ಗೊಬ್ಬರನು ಎರಡನ್ನೂ ಹಾಕಿದಿರಿ.
ಕಲ್ಲು ಎರಡೂ ಹಾಕಿದೀವಿ. ಹಾಂ
ಹಾಂ ಹಾಂ. ಈ ಜೀವಾಮೃತ ಪ್ರಯೋಗ.
ಸರ್, ಈ ತೆಂಗಿನಕಾಯಿ ಯಾಕೆ ಬಿಡ್ತಾ ಇಲ್ಲ ನೋಡಿ ಸರ್, ಆ ಥರ ಬರ್ತವೆ, ಹಂಗೆ ಆಗ್ತಾವಲ್ಲ.
ಹಾಂ ಹಾಂ. ಅದು ಏನಾಗುತ್ತೆ ಅಂದರೆ ನೋಡ್ರಿ, ತೆಂಗಿನಕಾಯಿ ಅಲ್ಲ ಏನೇ ಮಾಡಿದ್ರು ಬೀಜದ ಆಯ್ಕೆ ಇದೆಯಲ್ಲ.
ಎಲ್ಲ ಕ್ಲೀನ್ ಮಾಡಿಸ್ತಾ ಇರ್ತೀವಿ. ಹಾಂ ಸರ್, ಸಕ್ರಾಪಟ್ಟಣದಲ್ಲಿ ಏನು ನೋಡ್ತೀರಾ, ಆ ಥರ ಮರದ್ದು ಸಕ್ರಾಪಟ್ಟಣದಿಂದ ತಂದಿರೋ ಸರ್ ನಾವು ನೋಡಿ.
ಹಾಂ
ಮತ್ತೆ ಎಲ್ಲರೂ ಇಲ್ಲ, ಒಂದೊಂದು ಗಿಡ ಈ ಥರ ಕಾಯಿನೂ ಬಂದವೆ
ಹಾಂ ಹಾಂ.
ನೋಡಿ. ಇದರಲ್ಲೇ ಕಾಯಿ ಬಿಟ್ಟಿತ್ತು, ಅದರಲ್ಲೂ ಕಾಯಿ ಬಿಟ್ಟಿತ್ತು, ಅದ್ರಲ್ಲಿ ಬರ್ತಾ ಇದೆ.
ಈಗ ನಿಮಗೆ ಇದು ತೆಂಗಿಂದು ಫಸಲಿಲ್ಲ ಅಂತ ಅಲ್ವಾ?
ಹ್ಞೂ ಹೌದು ಸರ್. ನೋಡಿ ಇಲ್ಲಿ ಇದ್ದು ಕಾಯೆಲ್ಲ ಕೆಳಗಡೆ ಉದುರ್ತವೆ.
ಅಷ್ಟು. ಹಾಂ ಹಾಂ.
ಅದಕ್ಕೆ ನೆನ್ನೆ ಔಷಧಿ ಹೊಡೆದ್ವಿ, ಲಿಂಡಾನ್ ಔಷಧಿ ಹೊಡೆದ್ವಿ ಸರ್ ನೆನ್ನೆ, ಹತ್ತಿ ಮರಕ್ಕೆಲ್ಲ ಬೈತೀನ.
ಒಂದು ಇದಕ್ಕೆ ಅಲ್ಲ, ಒಂದು ಸಾಯಿಲ್ ಟೆಸ್ಟ್ ಮಾಡಿಸಿ, ಸಾಯಿಲ್ ಟೆಸ್ಟ್ ಮಾಡಿಸಿ ಇದಕ್ಕೆ ಯಾವ ಪೋಷಕಾಂಶದ ಕೊರತೆ ಇದೆ ಅನ್ನೋದನ್ನು ಪತ್ತೆ ಹಚ್ಚಿ, ಆ ತೆಂಗು ಬೆಳೆಗೆ ಬೇಕಾಗಿರುವಂಥದ್ರಲ್ಲಿ ಇದಕ್ಕೇನೋ ಕೊರತೆ ಆಗ್ತಾ ಇದೆ.
ಹ್ಞೂ ಹ್ಞೂ ನೋಡಿ ಹಿಂಗೆ ಕಾಯಿ. ಹ್ಞೂ
ಆ ರೀತಿ
ಹುಳ ಬರೋದು ಸರ್, ಕೊಡತೆ ಅವಕ್ಕೆ ಏನೂ ಬಂದಿಲ್ಲ ರೋಗ, ಹುಳ.
ಏನಿಲ್ಲ. ನಾನು ಹೇಳೋದು ಕೇಳ್ರಪ್ಪ, ಇಲ್ಲೇ ನಿಮ್ಮ ತೋಟಗಾರಿಕೆ ಆಫೀಸು ನಿಮ್ಮ ಟೌನಾಗೆ ಇದೆ, ಇಲ್ಲೇ ನೀವು ಹೋಗಿ ಇದು ಎಲ್ಲ ಒಂದು ಫೋಟೋ ತಗೊಂಡು ಹೋಗ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ತಗೊಂಡೋಗಿ ಆಮೇಲೆ ಇದು ಸಾಯಿಲ್ ಟೆಸ್ಟ್ ರಿಪೋರ್ಟು ತಗೊಂಡೋಗ್ರಿ.
ಹಾಂ
ತಗೊಂಡೋದಾಗ ಇದಕ್ಕೆ ಏನಾಗಿದೆ, ಏನು ಕೊರತೆ ಆಗಿದೆ ಅನ್ನೋದ್ರ ಬಗ್ಗೆ ಅವ್ರು ಮಾಹಿತಿ ಕೊಡ್ತಾರೆ. ಹಾಂ
ಎಲ್ಲ ಉದುರಿ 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 ಹೋಗೋದು.
ಹಾಂ ಹಾಂ.
ಅಡಿಕೆ ನೋಡಿ
ಅಡಿಕೆ ಗಿಡ ಚೆನ್ನಾಗಿ ಬಂದಿದ್ದಾವೆ. ಆದರೂ ಈಗ ನೀವು 3 ವರ್ಷ ಅಂತ ಇದ್ದೀರಲ್ವಾ?
ಈಗ ಮಣ್ಣು ಗೊಬ್ಬರ ಹಾಕ್ತೀವಿ.
3 ವರ್ಷಕ್ಕೆ ಪರವಾಗಿಲ್ಲ ಬಂದಿದೆ. ಬಟ್ ಇನ್ನೂ
ಎಲ್ಲ ಹೋಯ್ತು ಸರ್, ಹೋದವೆಲ್ಲ ಗಿಡ ಸಣ್ಣವು, ಇವೆಲ್ಲ 3 ವರ್ಷದವು. ಇನ್ನೂ ಬರಬೇಕು ಅದಕ್ಕೆ.
ಚೆನ್ನಾಗಿ ಆರೈಕೆ ಮಾಡ್ಬೋದಿತ್ತು.
ಬಡ್ಡೆ ಮಣ್ಣು ಗಿಣ್ಣು ಎಲ್ಲ ಹಾಕಿ
ಮೇಜರಾಗಿ ಇವಕ್ಕೆ ಫಸ್ಟು ಸಾಯಿಲ್ ಟೆಸ್ಟ್ ಮಾಡಿಸಿ, ಆಮೇಲೆ ಆರ್ಗ್ಯಾನಿಕ್ಕು ಫರ್ಟಿಲೈಸರ್ಸು, ಅದರಲ್ಲಿ ದನಿನ ಗೊಬ್ಬರ, ಬೇವಿನ ಹಿಂಡಿನೂ ಹಾಕಬೇಕು, ದನಿನ ಗೊಬ್ಬರ ಇವನ್ನೆಲ್ಲ.
ಬೇವಿನ ಹಿಂಡಿ ಎಲ್ಲ ಹಾಕಿದ್ವಿ. ದನಿ ಗೊಬ್ಬರ ನೋಡಿ ಸರ್, 2 ಲೋಡ್ ಹಾಕ್ತಿದ್ವಿ. ಅಲ್ಲಿ ಕೆಂಪು ಮಣ್ಣು, ಬೇವಿನ ಹಿಂಡಿ.
ಈಗ ಮಾವಿನ ಗಿಡಗಳು 200 ಗಿಡ ಇದ್ದಾವೆ ಅಂದ್ರಿ ಅಲ್ವಾ?
ಹೌದು ಸರ್,
ಯಾವ್ಯಾವ ವೆರೈಟಿ ಇದೆ ನಿಮ್ಮಲ್ಲಿ?
ಎಲ್ಲ ಒಂದೇ ಸರ್. ಆಲ್ಫನ್ಸ್
ಆಲ್ಫನ್ಸು ಫಸಲು ಹೆಂಗೆ ಬರುತ್ತೆ ರೀ?
ಫಸ್ಲು ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ.
ಫಸ್ಲಿಗೆಲ್ಲ ಇಡೀ ಎಲ್ಲ ಕಾಯಿ ಎಲ್ಲ ಬಂದು ಹಿಂಗೆ ಮುಟ್ಕೊಂಡಿರ್ತವೆ, ನೆಲಕ್ಕೆ ಟಚ್ ಅಷ್ಟು ಬಿಡುತ್ತೆ.
ನೆಲ ಟಚ್ ಆಗೋವಷ್ಟು ಬಿಡುತ್ತೆ. ಆವಾಗಿನ ಯಾವಾರ ವೀಡಿಯೋ ಇದ್ರೆ ನಮಗೆ ಕೊಡ್ರಿ, ಒಂದೇ ಇದ್ದರೆ ನೋಡುವಂತ್ರ, ಆಮೇಲೆ ನೋಡಿ ನನಗೆ ಶೇರ್ ಮಾಡಿರಿ.
ಅದು ಏನು ಇಲ್ಲಿ ಇಲ್ವೇನಪ್ಪ ಅದು. ಹಾಂ, ಓಕೆ ಓಕೆ
ಎಷ್ಟು ಇನ್ಕಮ್ ತೆಗಿತೀರಿ 200 ಗಿಡದಿಂದ?
ಸರ್. ನಾವು ಈ ಒಬ್ರು ಇವನ್ ಬರ್ತಾನೆ ಸಾಬ್ರು, ಅವನಿಗೆ ಹುಂಡಿ ಕೊಟ್ಟು ಬಿಡ್ತೀವಿ 1 ಲಕ್ಷಕ್ಕೆ.
ಹಾಂ, ಬರೀ 1 ಲಕ್ಷಕ್ಕೆ 200 ಗಿಡನು?
1 ಲಕ್ಷಕ್ಕೆ ಹೋಗಿ ಹೋಗ್ತಾನೆ. ಹ್ಞೂ,
ಅಯ್ಯೋ ಶಿವನೇ.
ಅವು ಟೈಮಲ್ಲಿ ನಮಗೆ ಇದಾಗಲ್ಲ ಸರ್, ಎಂತ ಹೇಳಿ ಕಳ್ಳರುಗಳು ಜಾಸ್ತಿ.
ಹಾಂ ಹಾಂ ಹಾಂ,
ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅವ್ನು ನೋಡ್ಕೋಬೇಕಲ್ಲ, ಸ್ಪ್ರೇ ಮಾಡಬೇಕು ಅವನಿಗೆಲ್ಲ.
ಅಯ್ಯೋ ಶಿವನೇ. ಹಾಂ, ಆಗಲಿ, ಆದರೆ 200 ಗಿಡದ್ದು ಕೇವಲ 1 ಲಕ್ಷಕ್ಕೆ ಕೊಡ್ತೀರಿ ಅಂದರೆ.
ಎಷ್ಟು ಕೆಲಸ ಇರ್ತ ಗೊತ್ತಾ? ಅವನು ಅಷ್ಟೇ ಎಷ್ಟು ಅಂತ ಸುಮ್ಮನೆ ಹಿಂಗೆ ಟೈಮ್ ಪಾಸಿಗೆ ಹಾಕಿದ್ದ.
ಹಾಂ, ಮರ ಚೆನ್ನಾಗಿ ಬಂದಿದೆ ಗೌಡ್ರೆ. ಆದರೆ ನಿಮ್ಮದು ತೋಟ ಇರೋ ಜಾಗ ಇದೆಯಲ್ಲ, ಈ ಜಾಗ ಚಿನ್ನದ ಬೆಲೆ ಇರೋವಂಥ ಜಾಗ.
ಹ್ಞೂ, ಇದು ಆಶ್ರಮ ಸರ್, ಇದು ಆಶ್ರಮ.
ಪಕ್ಕದಲ್ಲೇ
ಹಾಂ
ಸಾಯಿ ಏಂಜಲ್ಸಾ?
ಹಾಂ, ಇದು ದತ್ತಾಶ್ರಮ ಅಂತ ಆಶ್ರಮ
ಸಾಯಿ ಏಂಜಲ್ಸು ಸ್ಕೂಲ್ ಇದೆ. ಇದು ದತ್ತಾಶ್ರಮನಾ?
ಆಶ್ರಮ
ಹಾಂ, ಒಳ್ಳೆ ಜಾಗದಲ್ಲಿದೆ, ಮೇಯ್ನ್ ರೋಡ್ ಪಕ್ಕದಲ್ಲೇ ಇದೆ.
ರೋಡ್ ಇದೆ.
ಹಾಂ, ಇನ್ನೊಂದು ಸ್ವಲ್ಪ ನೀವು ಕೃಷಿಗೆ ಈಗ ರಿಟೈರ್ಡ್ ಆದ್ರಲ್ಲಪ್ಪ, ಇನ್ನು ಹೆಚ್ಚು ಆದ್ಯತೆ ಕೊಡ್ರಿ.
ಹ್ಞೂ, ಕೊಡ್ಬೇಕು ಸರ್.
ಕೊಟ್ಟು ವೈಜ್ಞಾನಿಕವಾಗಿ, ಯಾಕೆಂದರೆ ಸೈಂಟಿಫಿಕ್ಕಾಗಿ ನಾವು ಮಾಡಲಿಲ್ಲ ಅಂದರೆ ಇಳುವರಿ ತೆಗಿಯೋಕ್ಕೆ ಕಷ್ಟ ಆಗುತ್ತೆ.
ಹೌದು.
ಫಸ್ಟು ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು, ನೀವೇನು ಕ್ರಾಪ್ ಹಾಕಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು.
ಹ್ಞೂ.
ಆಮೇಲೆ ಆ ನಿರೀಕ್ಷಿತ ಫಲಿತಾಂಶವನ್ನು ನಾವು ವೆಯ್ಟ್ ಮಾಡ್ಬೋದು.